ನ್ಯಾಷನಲ್ ಹೈವೇ ಅವರು ನ್ಯಾಷನಲ್ ಹೈವೇ ರೆಸ್ಟ್ ಏರಿಯಾಗಂತ 40 ಎಕರೆ ಅಕ್ವಿಸಿಷನ್ ಮಾಡಿದ್ದಾರೆ. ಐತಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 42/274ರಲ್ಲಿ ಇಡೀ 39 ಎಕರೆಗೂ ಪರಿಹಾರ ಕೊಟ್ಟಿದ್ದಾರೆ. ನಂದು 1 ಎಕರೆಗೆ ಪರಿಹಾರ ಕೊಡೋದಲ್ಲ ಅನ್ನೋದು ಯಾವ್ದು ನ್ಯಾಯ ಸ್ವಾಮಿ? ಇದು ಇವತ್ತಿನ ರೇಟ್ 5.25 ಲಕ್ಷ ಕೊಡ್ತೀನಿ ಅಂತ ನೋಟಿಸ್ ಕಳಿಸಿದ್ದಾರೆ. ನಮಗೆ ಇವತ್ತಿನ ರೇಟ್ ಮಾರ್ಕೆಟ್ ರೇಟು 1 ಕೋಟಿ ಕೊಡಬೇಕು. ಪ್ಲಸ್ ಇದರಲ್ಲಿ 250 ಮಾವಿನ ಗಿಡಗಳಿದೆ, ಇದಕ್ಕೆ ಪರಿಹಾರ ಕೊಡಬೇಕು. ಮೇನ್ ನಮಗೆ ಈ ಮರಕ್ಕೆ ವ್ಯಾಲ್ಯೂಯೇಷನ್ ತೋಟಗಾರಿಕೆ ಅವ್ರು ಕಳಿಸಿ ನಮಗೆ ಅದೇನಿದೆ ವ್ಯಾಲ್ಯೂಯೇಷನ್ ಮಾಡಿ ನಮಗೆ ದುಡ್ಡು ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ರೈತರಿಗೆ ಪರಿಹಾರ ನೀಡುವಲ್ಲಿ NHI ಅಧಿಕಾರಿಗಳು, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ವಿಫಲವಾಗ್ತಾ ಇದ್ದಾರೆ. Bangarapete ತಾಲೂಕು ಕಸಬಾ ಹೋಬಳಿ ಐತಂಡಳ್ಳಿ ಮೊದಲ ಕಲ್ಕೆರೆ ಗ್ರಾಮಕ್ಕೆ ಸೇರಿದಂತಹ ರೈತ ವೆಂಕಟೇಶಪ್ಪನವರ ಸರ್ವೆ ನಂಬರ್ 274ರಲ್ಲಿ 1 ಎಕರೆ ಏನು ಇವತ್ತು ರೆಸ್ಟ್ ಏರಿಯಾಗಂತೇಳಿ ಆ ಜಮೀನನ್ನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ. ಭೂಸ್ವಾಧೀನ ಮಾಡಿಕೊಂಡು ಮಾಲೂರಲ್ಲಿ 1 ಎಕರೆಗೆ ಸುಮಾರು 80ರಿಂದ 1.5 ಕೋಟಿ ಗಂಟ ಕೊಟ್ಟಿದ್ದಾರೆ. ಅವ್ರಿಗೆ ಹೆಚ್ಚಿನ ಪರಿಹಾರನೂ ಸಹ ಕೊಟ್ಟಿದ್ದಾರೆ. ಆದರೆ ಈ ರೈತರಿಗೆ ಕೊಟ್ಟಿರೋದು ಎಷ್ಟಂದ್ರೆ 5,80,000 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ, 16,000 ಕೊಟ್ಟಿದ್ದಾರಂತೆ.
5,16,000.
ಆದರೆ 5,16,000 ಇನ್ನೂ ಅವ್ರಿಗೆ ಪಾಪ ಅಮೌಂಟ್ ಕೊಟ್ಟಿಲ್ಲ. ಆದರೆ ಈ 1 ಎಕರೆಯಲ್ಲಿ ಸುಮಾರು 200 ಮಾವಿನ ಗಿಡಗಳೈತೆ, ಬೇವಿನ ಗಿಡನೂ ಐತೆ, ಮತ್ತಿದ್ರೆ ಯಾವ ಒಂದೊಂದು ಗಿಡಗಳೆಲ್ಲ ಒಂದು 200-220 ಗಿಡ ಐತೆ. ಆದರೆ ಇಲ್ಲಿನ ವಿಶೇಷ ಭೂಸ್ವಾಧೀನಾಧಿಕಾರಿಗಳ ರೈತ ವಿರೋಧಿ ಧೋರಣೆ ಯಾವ ರೀತಿ ಇದೆಯಾ ಅಂತ ಹೇಳಿದ್ರೆ, ಅಲ್ಲಿಗೆ ಸಂಬಂಧಪಟ್ಟ ತೋಟಗಾರಿಕೆ, ಅರಣ್ಯ ಮತ್ತು ಕೃಷಿ ಅಧಿಕಾರಿಗಳನ್ನು ಈ ಒಂದು ಜಾಗಕ್ಕೆ ಬಂದು ಮರಗಳನ್ನು ಪರಿಶೀಲನೆ ಮಾಡಿ ಅದಕ್ಕೆ ವ್ಯಾಲ್ಯೂಯೇಷನ್ ಬೆಲೆಯನ್ನು ನಿಗದಿ ಮಾಡುವಲ್ಲಿ ವಿಫಲವಾಗ್ತಾ ಇದ್ದಾರೆ. ಇದುವರೆಗೂ ವ್ಯಾಲ್ಯೂಯೇಷನ್ ಮಾಡಿಲ್ಲ. ಆದರೂ ಸಹ ಬಲವಂತವಾಗಿ ಈ ಗುತ್ತಿಗೆ ಪಡೆದಿರುವಂತಹ ಗುತ್ತಿಗೆದಾರರು ಮತ್ತು ವಿಶೇಷ ಭೂಸ್ವಾಧೀನಾಧಿಕಾರಿಗಳು, NHI ಅಧಿಕಾರಿಗಳು ಈ ಒಂದು ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಿಮಗೆ ಪರಿಹಾರ ಕೊಡಲ್ಲ, ಮರಗಳು ವ್ಯಾಲ್ಯೂಯೇಷನ್ ಆಗಿಲ್ಲ ಅಂತೇಳಿ. ಅಲ್ಲ ಸ್ವಾಮಿ, ನಾವೇನು ನಿಮ್ಮ ರಸ್ತೆ ಅಭಿವೃದ್ಧಿ ಮಾಡ್ರಿ, ನೀವು ರೆಸ್ಟ್ ಏರಿಯಾ ಮಾಡ್ರಿ ಅಂತೇಳಿ ನಮ್ಮ ಕೃಷಿ ಜಮೀನು ಕೊಡ್ತೀರಿ ಅಂತ ಹೇಳಿಲ್ಲ. ನೀವು ಸರ್ಕಾರಕ್ಕೆ ಏನು ರೈತರ ಕೃಷಿ ಜಮೀನನ್ನು ಭೂಸ್ವಾಧೀನ ಬಲವಂತ ಭೂಸ್ವಾಧೀನ ಮಾಡಿಕೊಂಡು ನೀವು ಇವತ್ತು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಯಾವ ರೀತಿ ನ್ಯಾಯ ಸ್ವಾಮಿ ಇದು? ನಾವು ಕಟ್ಟ ಕಡೆಯದಾಗಿ ಇಲ್ಲಿನ ಗುತ್ತಿಗೆದಾರರಿಗೆ ಮತ್ತು ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೆ, NHI ಅಧಿಕಾರಿಗಳಿಗೆ, ತಾಲೂಕು ಆಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ವಾರದೊಳಗೆ ನಮ್ಮ ಬಡ ರೈತರಾದಂತಹ ವೆಂಕಟೇಶಪ್ಪನವರ ಸರ್ವೆ ನಂಬರ್ 274ಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಜಮೀನಿನಲ್ಲಿರುವಂತಹ ಮರ, ಮಾವಿನ ಗಿಡ ಇರ್ಬೋದು, ಬೇವು ಇರ್ಬೋದು, ಮತ್ತಿತರ ಗಿಡಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ವ್ಯಾಲ್ಯೂಯೇಷನ್ ಅಂದರೆ ಬೆಲೆ ನಿಗದಿ ಮಾಡಿ ಅವರಿಗೆ ಬರಬೇಕಾದ ಎಲ್ಲ ಹಣವನ್ನು ಪಾವತಿ ಮರಗಿಡಗಳ ಪರಿಹಾರದ ಜೊತೆಗೆ 5,16,000 ಏನು ಕೊಟ್ಟಿದ್ದೀರಾ ಅದು ಸಾಕಾಗ್ತಾ ಇಲ್ಲ. ಇವತ್ತು ಈ ಒಂದು ರೆಸ್ಟ್ ಏರಿಯಾ 40 ಎಕರೆಯಲ್ಲಿ ಮಾಡ್ತಾ ಇದ್ದಾರೆ. ಒಂದು ಎಕರೆಗೆ 1.5ರಿಂದ 2 ಕೋಟಿ ಕೊಡ್ತಾ ಇದ್ದಾರೆ ಏನೋ ಲೀಸ್ ಅಂತೇಳಿ. ಆದರೆ ನಮ್ಮ ರೈತರಿಗೆ, ಈ ಒಂದು ರೈತರಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಲೇಬೇಕು. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ 1 ಎಕರೆ ಇರುವ ಜಮೀನು ನಾವು ಬಿಟ್ಕೊಡೋಕ್ಕೆ ಸಿದ್ಧರಿಲ್ಲ. ನಾವು ಸಹ ನಿರಂತರವಾಗಿ ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ನಮ್ಮ ನೊಂದ ರೈತರಾದ ವೆಂಕಟೇಶಪ್ಪನವರಿಗೆ ಭೂ ಪರಿಹಾರ 1 ಕೋಟಿ ಕೊಡಬೇಕು, ಮತ್ತೆ ಮರಗಿಡಗಳ ಪರಿಹಾರ ಈ ಕೂಡಲೇ ವಿತರಣೆ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ರಾತ್ರೋರಾತ್ರಿ ಬಂದು ಕೆಲಸ ಮಾಡೋದಾಗ್ಲಿ, ಇಲ್ಲ ರೈತರ ಮೇಲೆ ದಬ್ಬಾಳಿಕೆ ಮಾಡೋದಾಗ್ಲಿ, ಏನಾದರೂ ರೈತರ ಮೇಲೆ ದಬ್ಬಾಳಿಕೆ ನಡೆದಿದ್ದೆ ಆದರೆ ರೈತ ಸಂಘದಿಂದ 80ರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಬಾರ್ಕೋಲ್ ಚಳವಳಿ ಮಾಡುವ ಎಚ್ಚರಿಕೆಯೊಂದಿಗೆ ನಮ್ಮ ಪ್ರಾಣವನ್ನು ಬೇಕಾದರೂ ಅಡ ಇಡ್ತೀವಿ ಹೊರತುನು ನಮ್ಮ ಕೃಷಿ ಭೂಮಿ ನಮಗೆ ನಮ್ಮ ರೈತರಿಗೆ ಪರಿಹಾರ ಬರೋವರೆಗೂ ನಮ್ಮ ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕಟ್ಟ ಕಡೆಯದಾಗಿ ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ರೆಸ್ಟ್ ಏರಿಯಾ, ಆ ಗುತ್ತಿಗೆದಾರರಿಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಈ ಒಂದು ಎಕರೆಗೆ ಸಂಬಂಧಪಟ್ಟಂತೆ ರೈತರಿಗೆ ನ್ಯಾಯ ಸಿಗುವವರೆಗೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲಿ ಕಾಮಗಾರಿ ಮಾಡಬಾರ್ದು. ಒಂದು ವೇಳೆ ಕಾಮಗಾರಿ ಮಾಡಿದ್ದೇ ಆದರೆ ನಮ್ಮ ರೈತರ, ಕೋಲಾರ ಜಿಲ್ಲೆಯ ರೈತರ ಶಕ್ತಿ ಏನಂತೇಳಿ ತೋರಿಸಿಕೊಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.